ನಾನು ಯಾವತ್ತೂ ನನ್ನ ಮಕ್ಕಳಿಗೆ ನನ್ನ ಹೊರೆ ಹೊರಿಸ್ಲಿಲ್ಲ. ಯಾವುದು ಇದೇ ಆಗಿ ಅದೇ ಆಗಿ, ನಿಮ್ಗೆ ಎಷ್ಟು ಏನು ಇಷ್ಟನೋ ಅದನ್ನು ಮಾಡ್ಕೊಳ್ಳಿ ಅಷ್ಟೇ. ಕಳ್ಳತನ ಮಾಡಬೇಡಿ, ಸುಳ್ಳು ಹೇಳಬೇಡಿ, ಇನ್ನೊಬ್ರಿಗೆ ತೊಂದರೆ ಮಾಡಬೇಡಿ, ನೋವು ಮಾಡಬೇಡಿ, ಬಾಕಿ ಏನು ಬೇಕಾದರೂ ಮಾಡ್ಕೊಳ್ಳಿ ನೀವು. ಯಾವತ್ತೂ ನಾವು ಇಂಥದ್ದೇ ಮಾಡಿ ಅಂಥದ್ದೇ ಮಾಡಿ ಅಂತ ನಾನು ಯಾರಿಗೂ ಹೇಳಿಲ್ಲ, ಮಕ್ಕಳಿಗೆ ಹೇಳಿಲ್ಲ. ಅವ್ರಿಗೆ ಅದೊಂದು ಫ್ರೀಡಮ್. ಹೇಗೆ
ಹೆಂಗೆ ಬೆಳೆದ್ರು ಇಬ್ರು? ಸೌಮ್ಯ ಹೇಗೆ ಬೆಳೆದ್ರು, ಸುನೀಲ್ ಹೇಗೆ ಬೆಳೆದ್ರು?
ನನಗೂ ಪುಣ್ಯದ ದೇವ್ರ ದಯೆಯಿಂದ ಒಳ್ಳೆ ಮಕ್ಕಳು ಕೊಟ್ಟಿದ್ದಾರೆ.
ಹ್ಞೂ
ಒಳ್ಳೆ ಈ ಗಲಾಟೆ ಮಾಡೋದು, ತರಲೆ ಮಾಡೋದು, ಬೇರೆಯವರಿಂದ ನಿಮ್ಮ ಮಗ ಹಿಂಗೆ ಮಾಡ್ದ, ನಿಮ್ಮ ಮಗಳು ಹಿಂಗೆ ಮಾಡ್ದ, ಆ ಥರ ಯಾವುದೂ ಇಲ್ಲ.
ಕಂಪ್ಲೇಂಟ್ ಬಂದಿಲ್ಲ. ಹಾಂ ಹ್ಞೂ
ಒಳ್ಳೆಯ ಮಕ್ಕಳು. ಇವತ್ತಿಗೂ ಅಷ್ಟೇ, ಮಗ ಸೊಸೆ ಎಲ್ಲ ಒಟ್ಟಿಗೆ ಇದ್ದಾರೆ. ಸೌಮ್ಯ ಬಾಮಿ ಅಲ್ಲಿದ್ದಾಳೆ ಗೋವಾದಲ್ಲಿ.
ಓಕೆ. ಅವರು ಇಂಡಿಯಾ ಪೂರ್ತಿ ಹೆಸರು ಮಾಡ್ಬಿಟ್ಟಿದ್ದಾರೆ ಸೌಮ್ಯ.
ಬರ್ತಾರೆ ಹೋಗ್ತಾರೆ.
ಅವರು ಸೌಮ್ಯವಾಗೇ ಹೆಸರು ಮಾಡ್ಬಿಟ್ಟಿದ್ದಾರೆ.
ಹೌದು
ನಮ್ಗೆ ಎಷ್ಟೊಂದು ಸರಿ ಆಕೆ ಹಾಡಿದಾಗ ನಮ್ಮ ಕನ್ನಡದಿಂದ ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಅನ್ಸುತ್ತೆ ಅಲ್ವಾ?
ಹೌದು. ಅವಳು ಆಮೇಲೆ ಇಬ್ಬರಿಗೂ ನನ್ನ ಹೆಸರಿಂದ ಮುಂದುವರಬೇಕು ಅಂತಿಲ್ಲ.
ಹಾಂ,
ನನ್ನ ಹೆಸರು ಎಲ್ಲೂ ಉಪಯೋಗಿಸು. ಸುನೀಲಂಗೆ 2-3 ಪಿಕ್ಚರ್ ಆದಮೇಲೆ ನನ್ನ ಮಗ ಅಂತ ಗೊತ್ತಾಯಿತು.
ಕರೆಕ್ಟ್.
ಅವನು ಎಲ್ಲೂ ಯೂಸ್ ಮಾಡ್ಕೊಂಡಿಲ್ಲ. ಸೌಮ್ಯನೂ ಅಷ್ಟೇ, ಅವಳು ಅಲ್ಲಿದ್ದರೂ ನನ್ನ ಹೆಸರಿಂದ ಇಬ್ಬರು ಮುಂದೆ ಬಂದಿಲ್ಲ. ಅವ್ರ ಸ್ವಂತ ಅವರು ನಿಮ್ಗೆ ಯೋಗ್ಯತೆ ಇದ್ದರೆ ಬಾಕಿ. ನನಗೆ ಮದುವೆ ಆದ ತಕ್ಷಣ ನಮ್ಮಲ್ಲಿ ಏನು ಮಾಡ್ತಾರೆ, ಗಂಡನ ಹೆಸರು ಚೇಂಜ್ ಮಾಡ್ತಾರೆ.
ಹಾಂ, ಕರೆಕ್ಟು.
ಹೇಳಿದ್ರು ನನಗೆ, ನೀವು ಸುಧಾಕರ್ ಅಂತ ಹಾಕ್ಕೋಬೇಕಲ್ಲ ಅಂತ. ನಾನು ಹೇಳಿದೆ, ಯಾಕೆ ಹಾಕ್ಕೋಬೇಕು?